ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಮಾಡಬಾರ್ದು, ಕಂಟಿನ್ಯೂ ಊದ್ಬೇಕು ನೀವು. ನೋಡಿ ಇಲ್ಲಿ ಫೇಲ್ಯೂರ್ ಅಂತ ಬರ್ತಾ ಇದೆ. ಏನ್ ನಿಮ್ಮ ಹೆಸರು ಹೇಳಿರಿ? ಮೂರ್ತಿ, ಕ್ಲೀನಾಗಿ ಊದಿ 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 ಊದಿ.
ಎಳಿಬೇಡ ಊದಪ್ಪ, ಎಳಿಬೇಡ.
ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು.
ಬರಲ್ಲ, ಕಂಟಿನ್ಯೂ ಊದ್ಬೇಕು ನೀವು. ಆರಾಮಾಗಿ ಊದಿ, ಆರಾಮಾಗಿ ಊದಿ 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 ಊದಿ. ಉತ್ತರ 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 ಹಂಗೆ ಊದಿ ಊದಿ. ಸಾಕ್ಬಿಡಿ ಸಾಕ್ಬಿಡಿ ಸಾಕ್ಬಿಡಿ. ದೂರ ದೂರ ನಿಲ್ಲಿ. ಎಷ್ಟಿದೆ ಎಷ್ಟಿದೆ ರೀ ನಂಬರು? ಎರಡು ಸೊನ್ನೆ ನಾಲ್ಕು ಬಂದಿದೆ.
ಇಲ್ಲ ಅಂತನಾ?
ಇಲ್ಲ ಅಂತಲ್ಲ ಸರ್. ನೀನು ಊದಿ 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 ಊದಿ. ಏಯ್, ಊದೋದು ಗ್ಯಾಪ್ ಮಾಡಬಾರ್ದು, ಕಂಟಿನ್ಯೂ ಊದ್ಬೇಕು ನೀವು. ನೋಡಿ ಇಲ್ಲಿ ಫೇಲ್ಯೂರ್ ಅಂತ ಬರ್ತಾ ಇದೆ. ಏನ್ ನಿಮ್ಮ ಹೆಸರು ಹೇಳಿರಿ? ಮೂರ್ತಿ, ಕ್ಲೀನಾಗಿ ಊದಿ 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 ಊದಿ. ನೋಡ್ರಿ, ಗ್ಯಾಪ್ ಕೊಡಬಾರ್ದು.
ಎಳಿಬೇಡ ಊದಪ್ಪ, ಎಳಿಬೇಡ.
ಇಲ್ಲಿ ನೋಡಿ, ಬರಲ್ಲ, ಕಂಟಿನ್ಯೂ ಊದ್ಬೇಕು ನೀವು. ಆರಾಮಾಗಿ ಊದಿ, ಆರಾಮಾಗಿ ಊದಿ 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 ಊದಿ. ಉತ್ತರ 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 ಹಂಗೆ ಊದಿ ಊದಿ. ಸಾಕ್ಬಿಡಿ ಸಾಕ್ಬಿಡಿ ಸಾಕ್ಬಿಡಿ. ದೂರ ದೂರ ನಿಲ್ಲಿ. ಎಷ್ಟಿದೆ ಎಷ್ಟಿದೆ ರೀ ನಂಬರು? ಎರಡು ಸೊನ್ನೆ ನಾಲ್ಕು ಬಂದಿದೆ.
ಅಲ್ಲಿಗಿಲ್ಲ ಅಂತನಾ?
ಇಲ್ಲ ಅಂತಲ್ಲ ಸರ್.
ಲ್ಯಾಂಡ್ ಸಬ್ ಇನ್ಸ್ಪೆಕ್ಟರ್ ಕರೀರಿ. ಜನ ಸಾಯ್ಲಿಲ್ಲ ಏನ್ ಮಾಡ್ತಾರೆ?
ಹಾ
ಹೇಳ್ತಾರಲ್ಲ, ಕುಡ್ದು ಓಡಿದ್ರೆ ಒಂದ್ ಕೇಸ್ ಆತೈತೆ ಅಂತ.
ಓವರ್ ಕುಡ್ದಿದಾರ ಇಲ್ಲ ಹೆಂಗೆ?
ಸರ್, ಜಾಸ್ತಿನೇ ಕುಡ್ದಿದಾರೆ ಅವರು.
ಜಾಸ್ತಿನೇ ಕುಡ್ದಿದಾರಾ?
ಜಾಸ್ತಿ ಕುಡ್ದಿದಾರಾ
ಹ್ಯಾಂಡ್ ಓವರ್ ತಗೊಳ್ಳಿ, ಹ್ಯಾಂಡ್ ಓವರ್ ತಗೊಳ್ಳಿ.
ಇನ್ನೂರ ನಲ್ವತ್ತು. ಬನ್ನಿ ಸರ್ ಇಲ್ಲಿ ಮೂರ್ತಿ, ಕೂತ್ಕೊಳ್ಳಿ.
ಅಣ್ಣ? ಟೋಟಲ್ ಎಷ್ಟು ಪಾಯಿಂಟ್ ಬಂದಿರೋದಣ್ಣ ಅದು?
ಇನ್ನೂರ ನಾಲ್ಕು ಬಂದಿದೆ ಸರ್ ಇದು.
ಇನ್ನೂರ ನಾಲ್ಕು, ಇನ್ನೂರ ನಲ್ವತ್ತು, ಇನ್ನೂರ ನಾಲ್ಕು.
Two zero four two zero four.
ಕುಡ್ದವನೆ, ಕುಡ್ದಿದ್ದಾನೆ.
ಕುಡ್ದಿದ್ದಾನೆ ಸರ್, ಕುಡ್ದಿದ್ದಾನೆ.
ನೋಡಿ ಸಾಹೇಬ್ರೆ,
ಗಾಡಿ ಎರ್ರ ಬಿರ್ರಿ ಓಡಿಸ್ತಾನೆ.
ಒಂದು ನೋಡಿ, ಒಂದು ಡ್ರಿಂಕ್ ಅಂಡ್ ಡ್ರೈವ್, ಎರಡನೇದು ಯೂನಿಫಾರ್ಮ್, ಯೂನಿಫಾರ್ಮ್ ಇಲ್ಲ, ನಂಬರ್ ಪ್ಲೇಟ್ ಇಲ್ಲ, ಸರಿಯಾದ ಅಂದ್ರೆ ಯಾವ್ದು ಹಾಕ್ಬೇಕು ಅದಿಲ್ಲ ಬಿ ಬಿ ಎಂ ಪಿ ವಾಹನಕ್ಕೆ.
ಹಾ, ಇನ್ಸೂರೆನ್ಸ್ ಇಲ್ಲ ಗಾಡಿದು. ಗಾಡಿ ಇನ್ಸೂರೆನ್ಸ್ ಇಲ್ಲ ಅಣ್ಣ, ಎಫ್ ಸಿ ಮಾಡಿಸಿಲ್ಲ ಗಾಡಿ, ಎಫ್ ಸಿ ಇಲ್ಲ.
ಮೂರನೇದು ಇನ್ಸೂರೆನ್ಸ್, ಇದು ಎಫ್ ಸಿ ಆಗಿಲ್ಲ ಅಂತ ನಮಗ್ ಮಾಹಿತಿ ಇದೆ. ಇನ್ಸೂರೆನ್ಸ್ ಇಲ್ಲ, ಅದು ನೋಡಿ ಎಲ್ಲ ಕೇಸ್ ಹಾಕ್ಬೇಕು.
ನಿಮಿಷ ಸರ್. ಏ ಬರ್ರಿ ಇಲ್ಲೇ ಇವ್ರ, ಕೂತ್ಕೊಳ್ರಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ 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 ಒಳಗಡೆ ಕೂತ್ಕೊಳ್ಳಿ.
ನೋಡಿ ಸಾಹೇಬ್ರೆ, ಓವರ್
ಕುಡಿಯೋದಕ್ಕಿಂತ ಜಾಸ್ತಿ.
ಕೂತ್ಕೊಳ್ಳಿ.